ಹಲೋ.
ಹ್ಯಾಪಿ ಬರ್ಡೇ ಮಾಮ.
ಏ, thank you ಮಾಮ.
ಬರಾತು, ಎಲ್ಲಾರು ಅಲ್ಲೇ ಬರಾತು.
ಹಾ, ಬರ್ರಿ ಬರ್ರಿ ಬರ್ರಿ.
ಏ ಮಾಮ, ಹ್ಯಾಪಿ ಬರ್ತ್ಡೇ. ಏ ಮಾಮ,
ಹ್ಯಾಪಿ ಬರ್ತ್ಡೇ ಮಾಮ.
ಬರ್ಡೇ ಮಾಮ.
ಬರ್ತಡೇ ದೋಸ್ತ ಏನ್ ಕೊಲ್ಲಾರೇನೋ ನೋನ ಹಿಂಗ್ಯಾಕ್ ಮಾಡತ್ತೀರೋ? ಏನ್ ವಿಶ್ ಮಾಡ್ತೀರೋಪ್ಪ? ಇರ್ಲಿ, thank you, thank you.
ಸಮಾಧಾನ ಮಾಡ್ಕೊಳ್ಳಿ.
ಹ್ಯಾಪಿ ಬರ್ಡೇ ಇರ್ಲಿ.
ಏ, thank you, thank you, thank you.
ಮತ್ ಮಾಮ, ಪಾರ್ಟಿ ಜೋರ? ಮತ್ ಯಾರ್ಯಾರು ಬರತಾರ?
ಮತ್ತ ಅಲ್ಲಿ ಒಬ್ಬ ಬರಾಕತ್ತಾನ, ರಾಜು ಅನ್ನೋ ಒಬ್ಬ ಬರಾಕತ್ತಾನ.
ಅವನ್ ಎದಕ್ ಕರ್ದೋ ಮಾರಾಯ? ಅವ ಮೊದಲ ಪನುತ್ಯವ, ಅವನು ಹೋದಲ್ಲೆಲ್ಲ ಬರೇ ಲಪಡಾನ ಅವನ. ಅವನ್ ಎದಕ್ ಕರದಿ?
ಏನ್ ಹಂಗ್ಯಾಂಗ ಆಕೈತ? ಅವ್ನು ಬಿಟ್ಟು ಪಾರ್ಟಿ ಹೆಂಗ್ ಮಾಡ್ದೆ ಹೇಳ ನೋಡು. ಅವ್ನ್ ಗೊತ್ತಾದ್ರ ಮತ್ತೆ ಅವ್ನು ಬಿಡಂಗಿಲ್ಲ ನಮಗ. ಇರ್ಲಿ ಬೇಡ, ಹೆಂಗಾದ್ರ ಬರಾತಾನ, ಪಾರ್ಟಿ ಮುಗ್ಸ್ಕೊಂಡ್ ಹೋಗ್ಲಿ. ಹಾ.
ಆಯ್ತೋಪ, ಆಯ್ತು.
ಏ ವೈದ್ಯ, ಹ್ಯಾಪಿ ಬರ್ಡೇ.
ಬಂದಪ್ಪ ಲಪಂಗ.
ಮಾಮ, ನಿಮ್ಮಪ್ಪ ಮಾಡಿದ ತಪ್ಪಿಗೆ ನೀ ಹುಟ್ಟಿದೆ. ನೀ ಹುಟ್ಟಿದಕ್ಕೆ ನಿನ್ ಹುಟ್ಟು ಹಬ್ಬ ನಾವು ಮಾಡ್ಬೇಕ. ಆದ್ರೂ ಇರ್ಲಿ, ಹುಟ್ಟು ಹಬ್ಬದ ಶುಭಾಶಯಗಳು ಹುಸುಳಿ ಮಗಳ. Happy birthday. ಭೇಟಿ ಆಗ, ನೀನು ಭೇಟಿ ಆಗ. ಹ್ಯಾಪಿ ಬರ್ಡೇ ಮಾಮ, ಹ್ಯಾಪಿ ಬರ್ಡೇ.
ಏನೋ ಮಾಮ, ವಿಶ್ ಮಾಡೋದ್ ಮುಂದೆ ಬೈಯುದೇನೋ, ಹಿಂಗ್ಯಾಕೋ?
ಮಾಮ, ಸರಿ ಸರಿ, ಅಡ್ಜಸ್ಟ್ ಮಾಡ್ಕೊಂಡ್ ಸ್ವಲ್ಪ ಬೇಗ ಹಂಗ ಹಾರ್ಯಾಡ್ತಿರ್ತಾವ ನಮ್ಮ ಬಾಯಾಗ, ಅದೇನ್ ತಲೆ ಕೆಡ್ಸ್ಕೊಬೇಡ. ಈಗ ಕೇಕ್ ಕಟ್ ಮಾಡಿ ಪಾರ್ಟಿಗೆ ಹೋಗಲ್ಲ, ತಿನ್ನಾಕ ಹೋದಿಲ್ಲ. ಕೇಕ್ ಯಾರು ತಂದಿಲ್ಲ ನೀವು? ಹ್ಯಾಪಿ ಬರ್ಡೇ ಮಾಮ, ಹ್ಯಾಪಿ ಬರ್ಡೇ ಮಾಮ ಕಿಸ್ಕೊಂಡ್ ಬರ್ತಿರ್ಲ ಹಂಗ ಇಷ್ಟ ದೋಸ್ತಿ. ಅಲ್ಲಿಗದು ತಿನ್ನಾಕ ಬಂದೇನಿಲ್ಲ. ಏನಾರ 300-400 ರೂಪಾಯಿ ದೋಸ್ತಿ ಒಳಗೆ ಖರ್ಚು ಮಾಡ್ಕೊಂಡ್ ತೊಗೊಂಡ್ ಬರ್ಬೇಕು ಕೇಕ್ ಅದು. ಮಾಮ, ನಾವ ತಂದ ನೋಡಿ ಕೇಕ್. ಅಲ್ಯ ನಾನೇ ತಂದೆ, 400 ರೂಪಾಯಿ ಕೊಟ್ಟು ನಾನ ಒಬ್ಬ. ಹಾ, ನಾನ ಇದಕ್ಕ ದೋಸ್ತಿ ಅಂತಾರ. ಕೇಕ್ ಕಟ್ ಮಾಡ್ನು, ಪಾರ್ಟಿ ಸಂಜಿಕ. ಹಾ, ನಡಿ, ಕೇಕ್ ಕಟ್ ಮಾಡ್ನು. ಏ ಏ ಬಿಕಾರಿಗಳಿದ್ರು.
ನಡಿ ನಡಿ.
ನಡಿ, ಪಟ್ ಪಟ್ ಕೇಕ್ ಮಾಡಿ ಪಟ್ ಪಟ್ ಹೋಗ್ಬಿಡ್ನು ಮಾಮ. ಟೇಬಲ್ ತಗೊಂಡ್.
ಮಾಮ, ನಮ್ಮ ದೋಸ್ತ ಒಬ್ಬ ಬರ್ಬೇಕಪ್ಪ. ಅವ್ನು ನನ್ಗೆ ಕಾಲ್ ಮಾಡಿದ್ದ, ಒಂದ್ ದೀಡ್ 2 ತಾಸು ಲೇಟ್ ಆಕೈತೆ ಅಂದಿದ್ದ. ಅವ್ನು ಬರೋ ಮಟ್ಟ ಒಂದ್ ಸ್ವಲ್ಪ ಲೇಟ್.
ದೀಡ್ 2 ತಾಸು ನಿಲ್ಬೇಕಾ ಏನ? ಎಂತ ದೋಸ್ತಿ ಮಾಡ್ತೀವೋ, ಲೇಟ್ ಮಾಡಿ ಬರೋರ್ನ. ಪಟ್ ಪಟ್ ಬರ್ಬೇಕು, ಸಟ್ ಸಟ್ ಹೋಗ್ಬೇಕು ಅಂತ ದೋಸ್ತಿ ಇರ್ಬೇಕು. ಏನು ಎರಡೆರಡು ತಾಸು ಗಂಟ್ಲೆ ಲೇಟ್ ಮಾಡ್ತಾರ. ಇಡಪ್ಪ ಇಡ.
ಈಗ ಪಾರ್ಟಿದ ಏನೇನ್ ಮಾಡಿದೆ?
ಪಾರ್ಟಿದ ರೊಕ್ಕ ಕಡಿಮೆ ಅದಾವ ಮಾಮ.
ಎಟ್ಟದಾವ?
ಒಂದು ಎರಡು.
ಎಟ್ಟದ ಹೇಳಿ, ಎಲ್ಲ ಉಳ್ಕಿದೆಲ್ಲ ಬಗೆಹರಿಸ್ಕೊತೀನಿ. ಎಟ್ಟದಾವ ಇವ?
ಒಂದು 5,000 ರೂಪಾಯಿ ಇರ್ಬೇಕು ಮಾಮ.
5,000 ಅದಾವಲ್ಲ?
ಹಾಂ.
ಮ್ಯಾಗ ಒಂದ್ 5-10 ರೂಪಾಯಿ ಏನಾರ ಕಡಿಮೆ ಇದ್ರ ನಾನು ಎಲ್ಲ ಅಡ್ಜಸ್ಟ್ ಮಾಡ್ಕೊತಾನ. ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ದೊಡ್ಡ ಮನಸ್ಸು ನಂದು. ಏನಾರ ಮ್ಯಾಗ ಒಂದ್ 5-10 ರೂಪಾಯಿ ಕಡಿಮೆ ಇದ್ರೆ ನಾ ಹಾಕೋತನ. ಎಲ್ಲ ಫುಲ್ ಪಾರ್ಟಿ ಮಾಡೋ ಸಂಜೆಗೆ ಇರ್ಲ, ನನ್ನ ಕಡೆ ರೊಕ್ಕ ಇರ್ಲವ. ಈಗ ದೀಡ್ 2 ತಾಸ ಏನ್ ಮಾಡ್ದು ಈಗ?
ಏನು ತಿಳಿವತ್ತ ಮಾಮ, ಏನು ಮಾಡೋದು?
ಟೈಮ್ ಪಾಸ್ ಆಗ್ಬೇಕು ಅವ್ನು ಬರೋ ಮಟ್ಟ ಅಂದ್ರೆ ಏನಾರ ಒಂದ್ ತೆಗಿ ಹೊಡ್ಸ್ಬೇಕ. ತಂದೆ
ತಂದೆನ್ ಮಾಮ.
ನೋಡಪ್ಪ, ಶೀಟ್ ತಿಳ್ಕೊರಂಗಿಲ್ಲ ಅಂದ್ರೆ ಹಂಗ ಟೈಮ್ ಪಾಸ್ 2 ತಾಸು ಟೈಮ್ ಪಾಸ್ ಆಗ್ಬೇಕ್ರ ನಾ ಹಂಗ ಒಂದ್ ಏನಾರ ಹೇಳೋಂಗ್ ವಿಚಾರ ಐತಿ ಹೇಳಿ. ಅವ ಸ್ವಲ್ಪ ಬರೋ ಮಟ್ಟ, ನಿನ್ ದೋಸ್ತ್ ಬರೋ ಮಟ್ಟ ಇಸ್ಪೀಟ್ ಆಡೋಣ ಮತ್ತೆ.
ಚಾಲೂ ಮಾಡಿದ್ ನೋಡ, ಏನು ಕೆಂಡ್ರ ಲಪಡ ಇರುತ್ತಾವ ಅವನು. ಚಾಲೂನು ಮಾಡಿದ.
ಏನು ಮಾಮ, ಹ್ಯಾಪಿ ಬರ್ತಡೇ ದೋಸ್ತ ಇಸ್ಪೆಟ್ ಆಡೋದಾ? ಏ
ಮತ್ತೆ ಯಾವಾಗ ಆಡೋದು? ನಿಮ್ಮ ಐ ಸತ್ತಾಗ ಆಡೋದ? ಏನ್ ಮಾತಾಡ್ತೀಯೋ? ಇಂಥದೊಂದು ಹ್ಯಾಪಿ ಮೂಮೆಂಟ್ ಇದ್ರಲ್ಲ ಅವಾಗ ಇಸ್ಪಟ ಇಸ್ಪಟ ಆಡೋದು ಇಂಥದ್ದು ಚಟಗಳು ಇರ್ತಾವ. ಏನ್ ಶಾನೆ ಹಾಕಂದ್ರಿ? ಏನ್ ನೀ ಹೇಳಾಕ್ರಿ ನಿನ್ ದೋಸ್ತಗ? ಈಗ ನೋಡು, ಒಂದ್ 2 ತಾಸು ನಿನ್ ದೋಸ್ತ್ ಬರ್ಬೇಕಾರ 2 ತಾಸು ಅವಾಗ ಮಟ್ಟ ಏನ್ ಮಾಡುದು ಇಲ್ಲಿ? ಸುಮ್ಮ ಅವರ್ ಗೆಲ್ತಾನ ಸೋಲ್ತಾನ, ಯಾವ ಎತ್ತಟ್ ನೀಟ್ ಐತದ ಕಟ್ತಾನ. ಸುಮ್ ಟೈಮ್ ಪಾಸ್ ಮಾಡುದು. 5-10 ರೂಪಾಯಿ ಸ್ಟಾರ್ಟ್ ಮಾಡ್ನು. ಅವ್ರದ ಹೆಸರ ಕಟ್ರ ಕಟ್ಲಿ ಹೆಂಗ್ರಿ? ಕರೆ ಒಂದ್ 2 ತಾಸು ಅದು ನಿನ್ನ ಹ್ಯಾಪಿ ಬರ್ತ್ಡೇ ಐತತೆ ಒಂದು ಖುಷಿಲೇ ಹೇಳತ್ತನಪ್ಪ.
ಒಟ್ಟ ಐದೈತು.
ನಾ ಅಂದೇನ್ ಇಸ್ಪಟ ಆಡೋ ಚಟ ಇಲ್ಲ, ನಾ ಅಂತ ಲಪಡಾಕೋರ್ ಮನುಷ್ಯನೂ ಅಲ್ಲ, ನಿಮ್ಗೆ ಗೊತ್ತೈತಿ ಹೌದಿಲ್ಲ? ಆದ್ರೂ ಒಂದ್ 2-3 ತಾಸು ಟೈಮ್ ಪಾಸ್ ಮಾಡ್ಬೇಕಾದ್ರೆ ನಿನ್ ದೋಸ್ತ್ ಬರೋ ಮಟ್ಟ ಸ್ವಲ್ಪ 5-10 ರೂಪಾಯಿ ಅದು ಹೆಂಗಪ್ಪ? ನೀವು ಮರ್ಜಿ ಇದ್ರ ಆಡ್ನು ಮತ್ತ. ಹಾ.
ಆಯ್ತು ನಡಿಪ, ಮತ್ತೇನು ಮಾಡೋದು?
ಹಾ, ಒಂದ್ 5-10 ರೂಪಾಯಿ ಆಡ್ನು ಮೇಲೆ ಏನ್ ಟೆನ್ಷನ್ ತಗೋಬೇಡ.
ನಡಿಯಂಗ್ರೆ ಆಡೋಣ.
ಏನ್ ಹ್ಯಾಪಿ ಬರ್ಡೇ ಐತಿ, ಸಂಜಿಗ್ ಪಾರ್ಟಿ ಮಾಡ್ನು, ನಿನ್ ಕೇಕ್ ಕಟ್ ಮಾಡ್ನು, ಫುಲ್ ದರ್ಬಾರ್ಲೆ ನಿಮ್ಮ ಅಪ್ಪ ವಾ ವಾ ಅನ್ಬೇಕು ಸಂಜಿಗ್ ಬಂದ್ ನೀನ್ ಬಂದ್ ನೋಡಿ ಹಂಗ ಮಾಡ್ತೇವ್ ನಾ. ಬಟ್ ಈಗ ಅವ್ನು ಬರೋ ಮಟ್ಟ ಸ್ವಲ್ಪ. ಹಾ, ಹೆಂಗ್ರಿ? ಬರ್ರಿ, ಚಾಪಿ ತಗೋತಮ್ಮ, ಚಾಪಿ.
ಬರ್ರಿ ಬರ್ರಿ, ಒಟ್ಟ 5 ರೂಪಾಯಿ.
5-10 ರೂಪಾಯಿ.
ಮಾಮ, ಇವತ್ತು ನಮ್ಮ ಬರ್ಡೇ ಐತಿ ಬಿಡ್ರು, ಬ್ಯಾಡ ಬಿಡ್ರು ಆಡುದಾ?
ಏಪಾ, ನೀನು ಬರ್ಡೇ ಐತೈತೆ ಆಡತ್ತ ನಾವ್ ಏನು ಇಸ್ಪಟ್ ಆಡಕ ಹುಟ್ಟಿದ ನಾವ್? ಏನ್ ಹಿಂಗ ಹ್ಯಾಪಿ ಮೂಮೆಂಟ್ ಇದ್ದಾಗ ಆಡೋದು ಹೆಂಗ್ರಿ? ಏ ನೀ ಕ್ಯಾಟ್ ತೆಗಿಯೋ, ಏ ನೀ ಗಪ್ ಕೊಂಡ್ರಪ್ಪ, ನೀ ಗಪ್ ಕೊಂಡ್ರ ಒಂದ್ 5 ಮಿನಿಟ್ ನೀ ಆಡಕ್ ಹೋಗ್ಬೇಡ, ಗಪ್ ಕೊಂಡ್ರೆ ಬರ್ಡೇ ಬಾಯ್ ನೀ ಗಪ್ ಕೊಂಡ್ರೆ. ಹಾ ಹೋಗಿರಪ್ಪ, ನಾನ ಪೈಲ ಹೋಗಿತ್ತು ಚಾಲು. ಹಾ ಕಟ್ಟ ಹೋಗಿ ಕಟ್ಟ.
ತಡಿ ಹೋಗಿ ರಾಣಿ ಮೇಲೆ.
ರಾಣಿ
ರಾಣಿ.
ರಾಣಿ ಮಾತ.
ಮಾಮ, ಟೈಮ್ ಪಾಸ್ ಅನ್ನತ್ತಿದ್ಲ್ಯಾಕೋ, ಏನಿದೆ?
ಏನ್ ತಲಿ ಕೆಡ್ಸ್ಕೊಬೇಡಪ್ಪ, ಯಾವ ಯಾವ ಎಟ್ಟೆಟ್ ಪವರ್ ಐತೆ ಅದು ಕಟ್ಟತ್ತಾರೋ, ಟೈಮ್ ಪಾಸ ಮಾಡತ್ತಾವ ಅಲ್ಲೇನ. ಗಪ್ ಕೊಂಡ್ರಿ ನೀವು ಸ್ವಲ್ಪ ಒಂದ್ ಸ್ವಲ್ಪ ನೀ ಗಪ್ ಕೊಂಡ್ರಪ್ಪ, ಬರ್ಡೇ ಬಾಯ್ ಎದಕ್ ಬಾಯ್ ಹಾಕತ್ತಿ? ಯಾವ ಯಾವ ಎಟ್ಟೆಟ್ ಪವರ್ ಐತಿ ಕಟ್ತಾರ ಅವ್ರ ರೊಕ್ಕ ಅಂದ್ರೇನ ನಮ್ಮ ರೊಕ್ಕ ಎಲ್ಲ ಅಂತಂದ್ರ ಇದ್ದಂಗ ಹೆಂಗ್ರಿ ಬಾ.
ಹೋಗಿಯಪ್ಪ, ಹೋಗಿ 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 ಪಟ್ಟ ಹೋಗಿ.
ರಾಣಿ
ರಾಣಿ ಮಾಮ ಗೆಲ್ಬೇಕ ರಾಣಿ.
ರಾಣಿ ರಾಣಿ ಹೋಗ್ರ.
ಎಸ್ ರಾಕಿವಾ.
ರಾಣಿ ರಾಣಿ ಸಾಕಿಟ್ಟ ಸಾಕ, ರಾಣಿ ಸಾಕ.
ಪಟ್ ಪಟ್ ಹೋಗಿ.
ರಾಣಿ.
ಅಂತ ಇಲ್ಲಿ ಕಟ್ತೇವ.
ನಾನು ಬಿಟ್ಟು ಎಲ್ಲಿ ಹೋಗ್ತಾಳ ರಾಣಿ? ನಾನು ಬಿಟ್ಟು ಎಲ್ಲಿ ಹೋಗ್ತಾಳ ರಾಣಿ? ಮತ್ತ
ನಂದ ಬತ್ ನಂದ.
ಹಾ, ಕಟ್ರಿ, ಮತ್ ಕಟ್ರಿ.
ಕಟ್ ಬಿರೋಣ ಜಲ್ದಿ.
ಎಕ್ಕ ಹೋಗಿ ಅಕ್ಕ 500 ರೂಪಾಯಿ.
ಅಕ್ಕ.
ನನ್ನ 50.
ಯಾಕ 200 ರೂಪಾಯಿ ತಗೋ.
ನನ್ನ 50.
ಅಗಿರಿ, ಅಗಿರಿ, ಅಗಿರಿ.
ಹೇಳತ್ತೆ ನೋಡಿ ಮೂರನೇ ದಿನ.
ಅಕ್ಕ,
ಈ ಸಲ ಆಗಬೇಕಂದ್ರ ಏನಾತ್ರೆ?
ಸಮಾಧಾನ ಸಮಾಧಾನ. ಅಕ್ಕ.
ಹಾ.
ಬೆತ್.
ಎಲ್ಲಿ ಬೇಕು ನಂದ?
ಏನ್ ಎಕ್ಕ ಕಟ್ಟಿದ್ದು? ಎಕ್ಕಾನೋ ಚಕ್ಕಾನೋ ಕೊಡ್ರಿ, ರೊಕ್ಕ ಕೊಡಿ ಅಲ್ಲ.
ಇಲ್ಲ.
ಕೊಡ್ರಿ, ಎಲ್ಲ ರೊಕ್ಕ ಕೊಡ್ರಿ.
ಹೋಗಿ ಕಿಂಗ.
ಕಿಂಗ್ ಹೋಗಿಲೆ.
ನನ್ನ 50 ನೋಡ.
ಇನ್ನೊಂದ್ ಶಂಬರ್, ಇನ್ನೊಂದ್ ಶಂಬರ್.
ಶಂಬರ್ ತಗೋ.
ಹಾ, ಸಾಕ್ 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 ಬಿಡ. ನಾಲ್ಕನೇ ನೋಡಿ ಕೆಂಗ ಬೆತ್ತ ನಾಲ್ಕನೇ.
ಹಾ, ನೀವು
ಕಟ.
ಮೂರ.
ಮೂರ ಮತ್ ಕಟ್ರೆ ಇನ್ನೊಂದ್ ದೋನ್ಶೆ ಶಂಬರ.
ಹೋಗಿರೋಣ.
ಹಾ, ಸಾಯ್ ಸಾಕ್ ಸಾಯ್ ಹಾ ಇಲ್ಲ, ಸಾಕ್ ಬಿಡ ಸಾಕ್ ಬಿಡ. ಮೂರ ಎಲ್ಲಿ ಐತ್ ನೋಡಿ ಟೇಷನ್ ಅದ.
ಬೆತ್ತ ಬೆತ್ತ.
ಏನ್ ಮೂರ್ ಕಟ್ ಮೂರ ಬಟ್ಟಿ ಮಾಡ್ಕೊ ಮಾರಾಯವ.
ಏನು ಮೂರನೇ ಬಿತ್ಲು ಮಾಮ? ದೊಡ್ಡ ಮರಗತಾನ ಯಾವಲ್ಪ ಅವ. ಅವನ್ ಜೋಡಿ ಆಡೋದು ಸ್ವಲ್ಪ ಕಠಿಣ ಇದೆ. ಯಾಕೋ ದೊಡ್ಡ ಮರಗತಾನ.
ಮೂರ್ ಕಟ್ಟಿದ.
ಏಳ.
ಹಾ.
ಬೆತ್ತ.
ಓ ಯಾ, ಎಂತ ಇಲ್ಲಿ ಕಡಿದು ಮಾರಾಯ?
ರಾಜಾಗೆ 100 ರೂಪಾಯಿ.
ಎಲ್ಲ ರೊಕ್ಕ.
ಮೂರಿಗೆ.
ಮಾಮ, ಸಾಕ್ ಬಿಡ್ರಣ್ಣ.
ಏ ನಿಮ್ಮ ಚಂದ್ರೆ.
ಏಪಾ, ರೊಕ್ಕ ಹೋಗ್ಯಾವ ಗಪ್ಪು. ನಾಲ್ಕೈದು ಕೈ ಬಡ್ದ ಕೈ 200 ರೂಪಾಯಿ ಲಾಸ್ಟ್ ಕೈ ನಂದೈತೆ.
ಕಟ್ ಮಾಮ, ಕಟ್ ನಿಂದ ಕಟ್.
ಏಳು ಏಳ, ಲಕ್ಕಿ ಸೆವೆನ್, ಲಕ್ಕಿ ಸೆವೆನ್.
ಹಾ, ಬಡ ಬಡ.
ಹೆಂಗೆ ನೋಮಮ್ಮ ತಿರ್ಬೇಡ ಕೈ ಬಿಡತ್ನಲ್ಲ ನಾವು. ಇನ್ನೇನು ಲಾಸ್ಟ್ ಒಂದ್ 200 ರೂಪಾಯಿ ಅದಾವಿನ್ನ.
ಕಟ್ ಕಟ್ ಮಾಮ, ನೆಕ್ಸ್ಟ್ ರೌಂಡ್ ಬರ್ತಾವ ತಗೋನಿ, ಕಟ್.
ನೆಕ್ಸ್ಟ್ ಕೈಯಾಗ ನಿಂದ 200 ರೂಪಾಯಿ ಕಟ್ತೀನಿ. ಏನಾಗಿದ್ದ ಆಕತಿ ಹೌದಿಲ್ಲ?
ಆಯ್ತ್ ಆಯ್ತ್, ಕಟ್.
ದೋಸ್ತ, ನಿಂದ ಕಟ್ಟು.
ಇಲ್ಲ, ನಮ್ಮ ಕಡೆ ರೊಕ್ಕ ಎಲ್ಲ ಖಾಲಿ ಅದು.
ಹಾ?
ಖಾಲಿ ಅದು ರೊಕ್ಕ.
ನೀರು ಕಟ್ಟು ದೋಸ್ತ, ನೀರು ಕಟ್ಟು.
500 ಉಳ್ದ ತಡಿಪ, ಲಾಸ್ಟ್ ಕೈ ಕಟ್ತಾನ. ಯಾಕ ಹೋಗಿಪ್ಪ 500 ರೂಪಾಯಿ.
ಯಾಕೋ ಮಾಮ ಟಾಟಾ ಏಸಿ ಗತಿ ಮಕ ಮಾಡಿದಿ?
ಅಲ್ಲೋ ಬೇಕಾದ ಕಟ್ರು ನಾಲ್ಕನೇ ಬಿಡತ್ತ ನಾವು ಏನು ಅಡ್ಗೆ ಗಿಡ್ಗೆ ಮಾಡ್ಕೊಂಡ್ ಬಂದ ನೋಡು. ಎಲ್ಲ ಕಿಚನ್ ರೊಕ್ಕ ಖಾಲಿ, ಪಾಪ ಹುಡುಗರು ರೊಕ್ಕ ಖಾಲಿ. 200 ರೂಪಾಯಿ ಅದಾವ. ಇನ್ನೇನೋ 200 ರೂಪಾಯಿ ಕಟ್ತೀನಿ, ಏನಾಗಿದೆ ಆಕತಿ ಹೌದು ಲಾಸ್ಟ್.
ಕಟ್ ಕಟ್
ಒಯ್ಯೋ ಮಾಮ ಒಯ್ಗೆ.
ಕಟ್.
ಐದಕ್ಕೆ ಐದು ಐದು ಹೋಗಿಪ್ಪ ಲಾಸ್ಟ್ ನೋಡು ಏನಾಕತಿ ಆಕತಿ.
ಮಾಮ ಏನೋ ಇದ ಟೈಮ್ ಪಾಸ್ ಅನ್ಕೋತ.
ಏಪ ಟೈಮ್ ಪಾಸ ಮಾಡತ್ತಿದ್ದು ಕರೆ ಏನೋ ಆಗಿ ಹೋತಪ್ಪ. ಏನ್ ಮಾಡವ, ಹುಡುಗರೆಲ್ಲ ರೊಕ್ಕ ಗೆದ್ದ ನಾವು ತಲಿ ಕೆಟ್ಟದ. ಬಡ ಬಡ ಬಂದ ಬಡ ಬಡ ಬಡ್ದ ತಗೊಂಡ್ ಹೊಂಟ. ನನ್ನ ಹೊಟ್ಟೆ ಬೆಂಕ್ ಬಿದ್ದೈತಿ. ಈಗ ನಾನೆಲ್ಲ ಕಿಶನ್ ರೊಕ್ಕ ಎಲ್ಲ ತೊಗೊಂಡ ನಾವು. ಈಗ ನನ್ನ ಕಡೆ ರೊಕ್ಕ ಇಲ್ಲ ಬರೋಬರಿ, ಆದ್ರೂ ಆ ಪಾರ್ಟಿ ಕೊಟ್ಟಿದ್ದು 5,000 ರೂಪಾಯಿ ಅದಾವಲ್ಲ.
ಏ ನನ್ನ ರೊಕ್ಕ ಅವ ಬಡ್ಡೆ ಪಾರ್ಟಿ ಮಾಡಕ್ ತಂದನ.
ನಿನ್ನೂ ಏನ ನನ್ನೂ ಏನ ಏನು ಯಾವದಿ. ಈಗ ನಾನು ರೊಕ್ಕ ಹೊಳ್ಬೇಕಂದ್ರ ಅವ ರೊಕ್ಕದಲ್ಲಿ ಆಡ್ಬೇಕನ. ನೀ ಏನು ತಲಿ ಕಟ್ಸ್ಕೊಬೇಡ ಮಾಮ. ಅವ 5,000 ರೂಪಾಯಿ ಮೇಲೆ ನಾನು ಡಬಲ್ ಮಾಡ್ತಾನು. ಮತ್ತೆ ಸಂಜೆಗೆ ನನ್ನ ಕಡೆಯಿಂದ ಪಾರ್ಟಿ ಹೋಗಿ ನಿಮ್ಗೆ ಎಲ್ಲರಿಗೂ ಹಂಗೋ ಮಾಮ.
ಬೆಂಕಿ ಬೆಂಕಿ ಕಟ್ಟಿ ನಿಮ್ಮ.
ನಾ ಸೋಲ ಒಪ್ಕೊಡ್ದಿಲ್ಲ. ಅವು ಪಾರ್ಟಿ ರೊಕ್ಕ ಏನ್ ತಲಿ ಕಟ್ಸ್ಕೊಬೇಡಪ್ಪ. ಆ ತಿನ್ನೋನು ಉಣ್ಣೋನು.
ಹಾ ಹಾ
2,500 2,500 ಎರಡು ಕೈ ಕಟ್ತನು, ರೊಕ್ಕ ಹೊಳ್ತಾವ, ತಲಿ ಕಟ್ಸ್ಕೊಬೇಡ.
ಹಾ ಹೋಗಿ ಹೋಗಿ
ಹೋಗ್ಯೋ ದುರ್ರಿ ದುರ್ರಿ ಹೋಗ್ಯ ಹೋಗ್ಯವನವನ.
ದೂರೆ
ಹೋಗಿ ಹೋಗಿ.
ದೂರೆ.
ಮಾಮ ನನ್ನನ್ನು 2,500 ಪಾರ್ಟಿದು.
ನೀ ತಲಿ ಕೆಡ್ಸ್ಕೋಬೇಡ ಗಪ್ಪು ಮಾರ. ಇವ್ರಿಗೆ ಪಾರ್ಟಿ ನಾನು ನಮ್ಮ ಮನ್ಯಾಗ ಬಾಂಡೆ ಮಾರ್ಯಾರ ಅವನನ್ನು ಕೊಡ್ತೀನಿ. ನೀ ತಲಿ ಕೆಡ್ಸ್ಕೋಬೇಡ. ಪಾರ್ಟಿ ಅಲ್ಲೋ ಡಬಲ್ ಟಿಬಲ್ ಮಾಡ್ನು. ಇನ್ನ 2,500 ರೂಪಾಯಿ ಉಳ್ದಾವ ಬಾಕಿ ನಿನ್ನು. ಅದು ಒಂದು ಕೈ ಕಟ್ತಾನ 5,000 ಹಾಕಾವ, ಮತ್ತೊಂದು ಕಟ್ತಾನ 7.5 ಹಾಕಾವ, ಮತ್ತೆ 10 ಹಾಕಾವ. ಡಬಲ್ ಟಿಬಲ್ ಪಾರ್ಟಿ ಮಾಡ್ನು, ತಲಿ ಕೆಡ್ಸ್ಕೋಬೇಡ. ಅವ್ರ ರೊಕ್ಕನ ಹೊಳ್ ತಕೊಲಕ ನಮ್ಮ ಅಪ್ಪ ಹುಟ್ಟಿಲ್ಲ. ಏ ಒಗ್ಯೋ ನೀ ಒಗ್ಗೆ ಒಗ್ಗೆ.
ಕಟ್ಟರಿ ಕಟ್ಟು.
ಲಾಸ್ಟ್ ಕೈ ಐತಿ, ಲಾಸ್ಟ್ ಕೈ.
ಲಾಸ್ಟ್ ಕೈಯ
ನೆಕ್ಕಿ ರೊಕ್ಕ ಮೇಲೆ ತಲಿ ಕೆಡ್ಸ್ಕೋಬೇಡ. ನೀ ಪಾರ್ಟಿ ಮಾಡೋದಂದ್ರ ಮಾಡೋದ. ಒಂಬತ್ತಿಗೆ ಹೊಳಿ ಒಂಬತ್ತಿಗೆ.
ಹೋಗಿ ಹೋಗಿ ಒಂಬತ್ತು ಹೋಗಿ ಹೋಗಿ.
ಒಂಬತ್ತು. ದೋಸ್ತ ಇನ್ನೇ ಏನಾಯ್ತು, ನಾ ಹೋಗೋದನ್ನೇ ಬರ್ತಡೇ ಅದು ಏನು ಬೇಡ ನಂಗೆ.
ಪಾರ್ಟಿ ರೊಕ್ಕ.
ಮಲ್ಯ ತಲಿ ಕೆಡ್ಸ್ಕೋಬ್ಯಾಡ ನೀ, ಧೈರ್ಯ ಕಳ್ಕೊಬ್ಯಾಡ ನೀ. ನಾ ಹಂಗ ಸೋಲ್ ಒಪ್ಕೋರ್ ಮಗ ಅಲ್ಲ. ಇವ್ ಹೆಂಗ್ ಎದ್ದು ಹೊಕ್ಕು ನೋಡ್ತೀನಿ ನಾ. ಪಾರ್ಟಿ ಆಗೋದನ ಬಡ್ಡೆ ಆಗೋದನ ನಾ ಹಂಗ ಬಿಡುದು ಮಗ. ಏಯ್ ಚೈನ್ ಐತ್ ನಂದ.
ಬೆಂಕಿ ಅನ್ನ ಬೆಂಕಿ ಇದ್ದಂಗ.
ಬೆಂಕಿ ಅಂದ್ರ ಬೆಂಕಿ, ನಾ ಬಿಡಂಗಿಲ್ಲ ಅವನು. ಒಗ್ಗೆ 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 ಅವನವನು.
ಹೋಗಿ
ನಮ್ಮ ಹುಡುಗಿ ಕೊಟ್ಟ ಚೈನ್ ಅದ.
ಟೆನ್ಷನ್ ತಗೊಂಡ ಮಾಮ, ಗೆಲ್ತು ಗೆಲ್ತು.
ಐದು ಒಗೆ ಐದು.
ಹೋಗಿ ಐದು ಹೋಗಿ.
ಮಾಮ, ವಾಚ್ ಐತ್ಲೆ?
ಇನ್ನ ವಾಚ್ ಐತಿ. ನಾವು ಅಟ್ಟಕ ಸೋಲ್ ಒಪ್ಕೋರ್ ಮಕ್ಕಳಲ್ಲ. ಹೋಗಿ ದೋಸ್ತ ಹೋಗಿ. ವಾಚ್ 7,000 ರೂಪಾಯಿ ವಾಚ್ ಐತಿ, ಹೋಗಿ.
ಕಟ್ಟ.
ಲಾಸ್ಟ್ ಐತಿ ನೋಡ, ಹೆನಕ್ ಬಡ್ಕೋ ಇದ್ನು ಜಾಕ ಗುಲ್ಮ ಹೋಗಿ. ಸ್ವಲ್ಪ ನೀರ್ ತೊಂಬಲ್ಲ ದೋಸ್ತ.
ಯಾಕೆ ನೀನ ತರ ಹೋಗ ನೀರ.
ಏ ಮಾಮ, ನಂದು ಹಚ್ಚದ.
ಒಂದ್ ಕೈ ಕಡ್ತು.
ಇಲ್ಲ ಇಲ್ಲ, ಕೊಡಂಗಿಲ್ಲ. ನಮ್ಮ ಮನ್ಯಾಗ ಏನ್ ಸಾಮಾನು ಹುಡ್ಕ್ಯಾಡಕ್ ಹೋಗ್ಬೇಡ ನೀ.
ಈಗ ನಂದಂತ ಏನು ಕಟ್ಟಾಕಿಲ್ಲ ನನ್ನ ಕಡೆ. ಈಗ ಚೈನ್ ಹೋತ್, ಗಡ್ಯಾಳ ಹೋತ್, ರೊಕ್ಕ ಅದು ಪಾರ್ಟಿ ರೊಕ್ಕ ಹೋತ್, ಬಡ್ಡೆ ಎಲ್ಲ ಸತ್ಯಾನಾಶ ಆತ್. ಈಗ ನಂದು ಏನೈತಿಲ್ಲ ಕೇಕ.
ಮಮ್ಮ, ನಂದು ಬರ್ತಡೇ ಕೇಕ್ ಹೋದ.
ನನಗೆ ಕೇಳಿ ಹುಟ್ಟಿದಿ ನಿನ್ನ ಬರ್ತಡೇ ಮಾಡಾಕ? ನಾನು ಹೊಟ್ಟೆ ಬೆಂಕ್ ಬಂದೈತಿ, ಎಲ್ಲ ರೊಕ್ಕ ವಾಚ್ ಗೀಚ್ ಎಲ್ಲ ಹೋಗೈತಿ, ಇವನು ಬಿಡಂಗಿಲ್ಲ. ಏ ದೋಸ್ತ, ಇಲ್ಲೇ ಕುಂಡ್ರ, 400 ರೂಪಾಯಿ ಕೇಕ್ ಐತಿ, ಅದನ್ನು ಕೊಡ್ಸ್ಕೋಬೇಕನ್ನಿ. ಮಮ್ಮ, ಕೇಕ್ ತಗೋದ್ನ, ಕೇಕ್ ತಗೋದ್ನ. ತಾಯಿಲೆ ತಾಯಿಲೆ, 400 ರೂಪಾಯಿ ಕೊಡ್ತಂದ ನೀ ಕೇಕ. ಇದು 400 ರೂಪಾಯಿ ಒಂದು ಕೈ ಕಟ್ಸ್ಕೋಬೇಕು ನೀ.
ಕಟ್ಸ್ಕೋಬೇಕಾ?
ಬರ್ಡೇ ಕೇಕ್ ಐತ್ ಬಿಡೋದ.
ಏ ಬರ್ಡೇ ಕೇಕ ಯಾವ ದೋಸ್ತ? ನಮ್ಮ ಹೊಟ್ಟೆ ಬೆಂಕ್ ಬಂದೈತಿ, ಆ ಚೈನ್ ಆಗಿನ ಎಲ್ಲ ಹೋಗ್ಯಾವ. ನಿಮ್ಗೆ ಅಟ್ಟ ದೋಸ್ತ ನಿಮ್ ಯಾರು ಪ್ರೀತಿ ಇದ್ದಾರ ಒಂದ್ ಕೇಕ್ ತೊಗೊಂಡ್ ಬಂದು ತಿನ್ನಿಸಿ ಬರ್ಡೇ ಮಾಡ್ರಿ. ಏ ನಮ್ ಕೇಳಿ ಹುಟ್ಟ್ಯಾನ? ಏ ದೋಸ್ತ, 400 ರೂಪಾಯಿ. ಹಾ, ಒಂದ್ ಕೈ ಕಟ್ತಾನ, ಕಟ್ಸ್ಕೋಬೇಕಾ? ಹಾ, ಹತ್ಲೆ ಹೋಗಿ ದಶ ದಶ.
ದಶ ಕಟ್ಟ.
ಬೆಳ್ಳಬೇಕಾ ಮಾಮ? ಲಾಸ್ಟ್ ಕೈ ಬೆಳ್ಳಬೇಕಾ?
ದೋಸ್ತ, ಇನ್ನೇನ್ ಕಟ್ತು? ಏ ಮಲ್ಲು, ವಿಶ್ ಹ್ಯಾಪಿ ಬರ್ತ್ಡೇ, ಹೋಗಿ ಬರ್ತಾನ.
ಮಾಡ್ಕೋ ಮಲ್ಲು, ಬರ್ತಡೇ ಮಾಡ್ಕೋ. ಹಾ, ಇದ್ದಿದ್ ರೊಕ್ಕ ಕೊಟ್ಟು ರೊಕ್ಕ ಹೋತ್, ವಾಚ್ ಹೋತ್, ಚೈನ್ ಹೋತ್, ಹಾ, ಕಡಿಕ್ ತಂದೆದ್ ಬರ್ತ್ಡೇ ಕೇಕ್ ಅದು ಹೋತ್. ಹಾ, ಮಾಡ್ಕೋ ಬರ್ತಡೇ. ಇವ್ ಬಂದಂದ್ರ ಇನ್ನೊಮ್ಮೆ ನಮ್ಮನ್ನ ಎಲ್ಲೂ ಕರ್ಯಾಕ ಹೋಗ್ಬೇಡನೆ. ಬರ್ರಿ.
ನಡಿ ಹೋಗೋಣ.
ಏನು ಮಲ್ಯ, ಸಂಜಿಗ್ ಪಾರ್ಟಿ ಐತಿ ಅಂತ ಹೇಳಿ ಮಧ್ಯಾಹ್ನ ಊಟ ಮಾಡಿ ಬಂದಿಲ್ಲ ನಾವು. ಇಂಥವ್ರ ಕರಿತೆ ಹೋಗುವಲ್ಲ.
ಆತು ಸಮಾಧಾನ ಇರ್ಲಂತೇಳಿ ಬರ್ಡೇ ಪಾರ್ಟಿ ಕರೆದ್ರ ಏನು ಮಾಡಕ್ ಬಂದಿರು, ಏನು ಮಾಡಿರು? ಅಲ್ಲೋ, ಟೈಮ್ ಪಾಸ್ ಅಂತೇಳಿ ಇಸ್ಪೆಟ್ ಕರ್ಕೊಂಡ್ ಕೂತಿ ಚೈನ್ ಮಾರಿದೆ, ವಾಚ್ ಮಾರಿದೆ, ನನ್ನ ಬರ್ಡೇ ಪಾರ್ಟಿ ಕೇಕ್ ತಂದಿದ್ದೆ, ಅದನ್ನೂ ಮಾರಿದೆ. ಇನ್ನೇನು ನಿಮ್ಗೆ ಎದ್ಕೂ ಕರಿಯಂಗಿಲ್ಲ. ನಡ್ರಿ ಅಲ್ಲಿಂದ್ರ, ನಡ್ರಿ ನಮ್ಮ ಮನ್ಯಾಗಿಂತ್ರ, ನಡ್ರಿ ನಡ್ರಿ.
ಏ ಮಾಮ, ಮಾಮ, ಬರ್ಡೇ ಎಲ್ಲ ಪಾರ್ಟಿ ಮುಗೀತು.
ನೀ 2 ತಾಸು ಲೇಟ್ ಮಾಡಿ ಬರ್ತಿರ್ಕಿಲ್ಲ ಅಂದ್ರ ಇಷ್ಟೆಲ್ಲ ಹಾಕಿರ್ಕಿಲ್ಲ.